ನಮಸ್ಕಾರ ಗೆಳೆಯರಿ, ಸ್ಟಾಕ್ ಮಾರ್ಕೆಟ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಾಳೆ ಓಪನ್ ಆಗ್ತಿರುವಂಥ ಒಂದು IPOದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ಹಾಗೆ ತುಂಬ ಜನ ಕಮೆಂಟ್ ಸೆಕ್ಷನಲ್ಲಿ IPO ಬಗ್ಗೆ ವಿಡಿಯೋ ಮಾಡಿದಾಗ ನೀವು ಯಾವ ಸೈಟಲ್ಲಿ ಈ ಮಾಹಿತಿಯನ್ನು ಕವರ್ ಮಾಡ್ತೀರಿ, ಹಾಗೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಎಲ್ಲಿ ಚೆಕ್ ಮಾಡಬೇಕು, ಇದನ್ನೆಲ್ಲ ಪ್ರಶ್ನೆ ಮಾಡ್ತಾ ಇರ್ತೀರಿ. ಸೊ ಆ ಪ್ರಶ್ನೆಗಳಿಗೆ ನಾನು ಈ ವಿಡಿಯೋದಲ್ಲೇ ಉತ್ತರ ಕೂಡ ಕೊಡ್ತೀನಿ. ನೀವು ಸಹ ತಿಳ್ಕೊಳ್ಬೋದು ಹೇಗೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಚೆಕ್ ಮಾಡ್ಬೋದು, ಹಾಗೆ ಯಾವ ಸೈಟಲ್ಲಿ ನಾನು IPO ಬಗ್ಗೆ ಕವರ್ ಮಾಡ್ತೀನಿ ಅನ್ನೋದನ್ನ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನಾಳೆ ಓಪನ್ ಆಗಿರೋ IPO ಜೊತೆಗೆ ನಿನ್ನೆ ಮೊನ್ನೆ ಓಪನ್ ಆಗಿರುವಂತಹ IPOಗಳ ಬಗ್ಗೆ ಕೂಡ ಕವರ್ ಮಾಡ್ತಾ ಇದ್ದೀನಿ. ಅಂದ್ರೆ ಅವುಗಳ ಅಪ್ಡೇಟೆಡ್ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಎಷ್ಟಿದೆ ಅಂತ. ಹಾಗಾಗಿ ಯಾವುದನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ಸೊ ನಿಮ್ಗೆ ಏನು ಅನ್ಸುತ್ತೆ ಅದ್ರ ಮೇಲೆ ನೀವು ಡಿಸಿಷನ್ ತಗೊಳ್ಬೋದು. ನಾನು ಕಂಪನಿ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಅಪ್ಡೇಟ್ ಮಾಡ್ತೀನಿ. ಗೆಳೆಯರೆ, ಮೊದಲಿಗೆ ನಾನು ಗೂಗಲಲ್ಲಿ IPO ಅಂತ ಅಷ್ಟೇ ಸರ್ಚ್ ಮಾಡಿದ್ದೀನಿ, ನೋಡ್ಬೋದು. ಸೊ ಇದನ್ನ ಸರ್ಚ್ ಮಾಡಿದ್ರೆ ಈ ರಿಸಲ್ಟ್ಸ್ ಓಪನ್ ಆಗಿದೆ. ಸೊ ಇಲ್ಲಿ ಮೊದಲನೇ ರಿಸಲ್ಟ್ chittorgarh.com IPO watch 2024 ಅಂತ ಇದೆ. ಸೊ ಇದೇ ಲಿಂಕ್ ಅನ್ನ ನಾನು ಓಪನ್ ಮಾಡ್ತೀನಿ. ಇದೇ ಸೈಟಲ್ಲಿ ನಾನು ಎಲ್ಲ IPOಗಳ ಮಾಹಿತಿಯನ್ನ ನಿಮಗೆ ಕೊಡೋದು. ಸೊ ಇದನ್ನ ಓಪನ್ ಮಾಡ್ತೀನಿ. ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ chittorgarh.com. So ಇಲ್ಲಿ ಕೆಳಗಡೆ ಬಂದ್ರೆ ಮೇನ್ ಬೋರ್ಡ್ IPOಗಳ ಲಿಸ್ಟ್ ಇಲ್ಲಿರುತ್ತೆ, ಹಾಗೆ SME IPOಗಳ ಲಿಸ್ಟ್ ಇಲ್ಲಿರುತ್ತೆ. ಸೊ ಇಲ್ಲಿ ನಿಮಗೆ ಯಾವ IPO ಬೇಕೋ ಅದನ್ನ ಕ್ಲಿಕ್ ಮಾಡ್ಕೊಳ್ಬೋದು. ನಾನು ಮುಕ್ಕ ಪ್ರೋಟೀನ್ ಕ್ಲಿಕ್ ಮಾಡ್ತೀನಿ. ಸೊ ಇದು ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು Mukka Protein Limited IPO details open ಆಗಿದೆ. ಇಲ್ಲಿ ಕಂಪನಿ ಬಗ್ಗೆ ಮಾಹಿತಿಯನ್ನ ನಾನು ಕವರ್ ಮಾಡ್ತೀನಿ. ಜೊತೆಗೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಅನ್ನು ಕೂಡ ಇದೇ ಸೈಟಲ್ಲಿ ನಾನು ಚೆಕ್ ಮಾಡ್ತೀನಿ. ಇಲ್ಲೇ ಇದೆ ನೋಡ್ಬೋದು GMP ಅಂತ. ಸೊ GMP click ಮಾಡಿದ್ರೆ ಮುಕ್ಕ ಪ್ರೋಟೀನ್ GMP ಎಷ್ಟಿದೆ ಅನ್ನೋದು ಕೂಡ ಗೊತ್ತಾಗುತ್ತೆ. ಮೊದಲಿಗೆ ಈ ಕಂಪನಿ ಬಗ್ಗೆ ವಿಷಯ ತಿಳ್ಕೊಂಡು ನಂತರ GMPಗೆ ಹೋಗೋಣ. ಗೆಳೆಯರೆ, ಕಂಪನಿ ನೋಡ್ಬೋದು 2003ರಿಂದ ಇರುವಂತಹ ಕಂಪನಿ. ಈ ಕಂಪನಿ ಫಿಶ್ ಪ್ರೋಟೀನ್ ಪ್ರಾಡಕ್ಟ್ಸ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ, ಅದನ್ನ ಇಲ್ಲಿ ಹೇಳಿದೆ ನೋಡ್ಬೋದು. ಜೊತೆಗೆ company produces and supplies fish meal, fish oil and fish soluble paste, which are essential ingredients for the production of aqua feed for fish and shrimp, poultry feed for broilers and layers and pet food for dog and cat food. So ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಜೊತೆಗೆ ಕಂಪನಿ 10 ದೇಶಗಳಿಗೆ ಎಕ್ಸ್ಪೋರ್ಟ್ ಕೂಡ ಮಾಡ್ತಾ ಇದೆ ನೋಡಬಹುದು. ಬಹ್ರೈನ್ ಇದೆ, ಬಾಂಗ್ಲಾದೇಶ್ ಇದೆ, Chile, Indonesia, Malaysia, Myanmar, Philippines, China, Saudi Arabia, South Korea, Oman, Taiwan and ವಿಯೆಟ್ನಾಂಗೆ company ತನ್ನ ಪ್ರಾಡಕ್ಟ್ಸ್ ಅನ್ನ ಎಕ್ಸ್ಪೋರ್ಟ್ ಕೂಡ ಮಾಡ್ತಾ ಇದೆ. ಜೊತೆಗೆ ಕಂಪನಿ 6 ಪ್ರೊಡಕ್ಷನ್ ಫೆಸಿಲಿಟೀಸ್ ಅನ್ನು ಹೊಂದಿದೆ. ಇಂಡಿಯಾದಲ್ಲಿ 4 ಇದೆ, ಒಮನ್ ನಲ್ಲಿ 2 ಇದೆ. ನೆಕ್ಸ್ಟ್ ಕಂಪನಿಯ ಫೈನಾನ್ಷಿಯಲ್ಸ್ಗೆ ಬಂದ್ರೆ ಅಗೇನ್ ನಾವು ಈ ಮೂರು ಕಾಲಮನ್ನು ಮಾತ್ರ ಕಾನ್ಸಂಟ್ರೇಟ್ ಮಾಡ್ತಾ ಇದೀವಿ. ಕಂಪನಿಯ ರೆವಿನ್ಯೂ ನೋಡಬಹುದು 609, 776, ಈಗ 1183ಕ್ಕೆ ಬಂದು ನಿಂತಿದೆ ಕಂಪನಿಯ ರೆವಿನ್ಯೂ. ಹಾಗೆ ಲಾಭ ನೋಡಬಹುದು, ಪ್ಯಾಟ್ 11 ಕೋಟಿ 25, ಈಗ 47 ಕೋಟಿಗೆ ಬಂದಿದೆ. ರಿಸರ್ವ್ಸ್ ಕೂಡ ಚೆನ್ನಾಗಿದೆ, ಗ್ರೋಯಿಂಗ್ ಮಾಡಲ್ ಇದೆ. ಬಾರೋಯಿಂಗ್ಸ್ ಕೂಡ ಇದೆ 254 ಕೋಟಿ. ಹಾಗೆ ಅಪ್ಡೇಟೆಡ್ ನೋಡಬಹುದು 317 ಕೋಟಿ ಸಾಲ ಕೂಡ ಇದೆ ಕಂಪನಿಯಲ್ಲಿ. ಹಾಗೆ ಕಂಪನಿ IPO ತರ್ತಿರುವಂತಹ ಉದ್ದೇಶವನ್ನು ನೋಡೋದಾದ್ರೆ funding working capital requirements of the company, working capital requirements ನ ಫಂಡ್ ಮಾಡ್ಲಿಕ್ಕೆ ಹೇಳ್ತಾ ಇದೆ. ಹಾಗೆ investment in the associate with Ento Proteins Private Limited for funding its working capital requirements, ಅಂದ್ರೆ ಕಂಪನಿಯ ಸಬ್ಸಿಡಿಯರಿ, ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ ಅಂತ ಹೇಳಿದೆ. ಹಾಗೆ ಜನರಲ್ ಕಾರ್ಪೊರೇಟ್ ಪರ್ಪಸಸ್, ಈ ಉದ್ದೇಶಗಳನ್ನ ಇಟ್ಕೊಂಡು ಕಂಪನಿ IPO ತಂದಿದೆ. ಹಾಗೆ ಡೀಟೇಲ್ಸ್ಗೆ ಬಂದ್ರೆ ಫೇಸ್ ವ್ಯಾಲ್ಯೂ ₹1 ಇದೆ. ಪ್ರೈಸ್ ಬ್ಯಾಂಡ್ 26ರಿಂದ 28 ರೂಪಾಯಿ ಇದೆ. Lot size 535 shares. Total issue size ಬಂದು 224 ಕೋಟಿ. ಅದರಲ್ಲಿ ಫ್ರೆಶ್ ಇಶ್ಯೂ 224 ಕೋಟಿ. ಅಂದ್ರೆ ಪೂರ್ಣ ಪ್ರಮಾಣದ ಹಣ ಕಂಪನಿಗೆ ಹೋಗ್ತಾ ಇದೆ, ಯಾವುದೇ ರೀತಿಯ OFS ಇಲ್ಲ. Book built issue, NSE, BSE ಎರಡು ಕಡೆ ಲಿಸ್ಟ್ ಆಗ್ತಾ ಇದೆ. ರಿಸರ್ವೇಷನ್ಗೆ ಬಂದ್ರೆ QIBಗೆ 50% ರಿಸರ್ವೇಷನ್ ಇದೆ, ರಿಟೇಲ್ಗೆ 35%, HNIಗೆ 15% ಇದೆ. ಇನ್ನು ಕೀ ಡೇಟ್ಸ್ಗೆ ಬಂದ್ರೆ 29 ಅಂದ್ರೆ ನಾಳೆ ಓಪನ್ ಆಗುತ್ತೆ, 4ನೇ ತಾರೀಕು ಕ್ಲೋಸ್ ಆಗುತ್ತೆ, 5ನೇ ತಾರೀಕು ಅಲಾಟ್ಮೆಂಟ್ ಇರುತ್ತೆ, 6ನೇ ತಾರೀಕಿಂದ ರೀಫಂಡ್ಸ್ ಇರುತ್ತೆ. ಅಲಾಟ್ ಆದವರಿಗೆ 6ನೇ ತಾರೀಕು ಶೇರ್ಗಳು ಡಿಮ್ಯಾಟ್ ಅಕೌಂಟ್ಗೆ ಕ್ರೆಡಿಟ್ ಆಗುತ್ತೆ. ಲಿಸ್ಟಿಂಗ್ ಡೇಟ್ ಬಂದು 7ನೇ ತಾರೀಕು ಇರುತ್ತೆ. ನಂತರ ಲಾಟ್ ಸೈಜ್ಗೆ ಬಂದ್ರೆ ಮಿನಿಮಮ್ ಒಂದು ಲಾಟ್ ರಿಟೇಲ್ ಪೋರ್ಷನ್ ಅಲ್ಲಿ 535 ಶೇರ್ಸ್ 14,980 ರೂಪಾಯಿ ಬೇಕಾಗುತ್ತೆ. ಮ್ಯಾಕ್ಸಿಮಮ್ 13 ಲಾಟ್ 6,955 ಶೇರ್ಸ್ 1,94,740 ಬೇಕಾಗುತ್ತೆ. HNI ಅಲ್ಲಿ 14ರಿಂದ 66 ಲಾಟ್ ಅಪ್ಲೈ ಮಾಡಬಹುದು, 9,88,680 ಬೇಕಾಗುತ್ತೆ ಮ್ಯಾಕ್ಸಿಮಮ್. BHNI ಅಲ್ಲಿ 67 ಲಾಟ್ 10,03,660 ಬೇಕಾಗುತ್ತೆ. ಸೊ ತುಂಬಾ ಜನ SHNI ಅಲ್ಲಿ ನಾವು ಅಪ್ಲೈ ಮಾಡ್ಬೋದು ಅಂತ ಕೇಳ್ತಿರ್ತೀರಿ, ಖಂಡಿತ ಅಪ್ಲೈ ಮಾಡ್ಬೋದು. ನೀವು 14 ಲಾಟ್ ಸೆಲೆಕ್ಟ್ ಮಾಡ್ತಿದ್ದಂಗೆ ಆಟೋಮೆಟಿಕ್ ಆಗಿ SHNIಗೆ ಕ್ಯಾಟಗರಿಗೆ ಮೂವ್ ಆಗ್ಬಿಡ್ತೀರಿ. 14ರಿಂದ 66 ಲಾಟ್ ವರೆಗೂ ಬೇಕಿದ್ರೆ ಅಪ್ಲೈ ಮಾಡ್ಬೋದು. ಸೊ ಇದಿಷ್ಟು ಕಂಪನಿ ಬಗ್ಗೆ ಡೀಟೇಲ್ಸ್ ಆಯ್ತು. ಸೊ ಈಗ ಕಂಪನಿಯ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಎಷ್ಟಿದೆ ಅಂತ ನೋಡೋಣ. ಗ್ರೇ ಮಾರ್ಕೆಟ್ ಪ್ರೀಮಿಯಂ ನಾನಿಲ್ಲಿ GMP click ಮಾಡ್ತಾ ಇದ್ದೀನಿ. ಗೆಳೆಯರಿ ನೋಡ್ಬೋದು, ಈ ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ಇಲ್ಲಿ Mukka Proteins IPO GMP last GMP ನೋಡಬಹುದು, 17 ರೂಪಾಯಿ ಟ್ರೇಡ್ ಆಗ್ತಿದೆ. ಸೊ ಇಶ್ಯೂ ಪ್ರೈಸ್ 28 ರೂಪಾಯಿ ಇದೆ. 17 ರೂಪಾಯಿ ಪ್ಲಸ್ ಅಂದ್ರೆ 45 ರೂಪಾಯಿಗೆ ಲಿಸ್ಟ್ ಆಗುವಂತ ಚಾನ್ಸಸ್ ಇರುತ್ತೆ. ಅರೌಂಡ್ 60% ಲಾಭ ಮೊದಲನೇ ದಿನನೇ ಸಿಗುವಂತ ಚಾನ್ಸಸ್ ಇದೆ ಆಸ್ ಆಫ್ now. ಇದು ಚೇಂಜ್ ಆಗ್ತಿರುತ್ತೆ. 60 ಇರೋದು 70 ಆಗ್ಬೋದು, 80 ಆಗ್ಬೋದು, 100 ಆಗ್ಬೋದು, ಅಥವಾ 50 ಆಗ್ಬೋದು, 30 ಆಗ್ಬೋದು. ಸೊ ಮೇಲೆ ಕೆಳಗಡೆ ಎರಡು ಚಾನ್ಸಸ್ ಇರುತ್ತೆ. ಆಸ್ ಆಫ್ now 60% ಇದೆ, ಒಳ್ಳೆ ಪ್ರೀಮಿಯಂ ಅಲ್ಲಿ ಟ್ರೇಡ್ ಆಗ್ತಾ ಇದೆ. ಜೊತೆಗೆ ಮಾರ್ಕೆಟ್ ಕಂಡೀಷನ್ ಇವತ್ತು ನೆಗೆಟಿವ್ ಇತ್ತು. ಸೊ ಅದಕ್ಕೆ ಏನಾದರೂ ರಿಯಾಕ್ಷನ್ ಬಂದಿದೆ ಅಂತ ನೋಡಿದ್ರೆ ಇಲ್ಲ, ಫ್ಲಾಟ್ ಇದೆ. ನಿನ್ನೆ 17 ಇತ್ತು, ಇವತ್ತು ಕೂಡ ಅಷ್ಟೇ ಇದೆ. ಕೆಲವು ಸಲ ಏನಾಗುತ್ತೆ, ಮಾರ್ಕೆಟ್ ಅಲ್ಲಿ ನೆಗೆಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದ್ಬಿಟ್ರೆ ಇಲ್ಲೂ ಕೂಡ ಡೌನ್ ಫಾಲ್ ಆಗುತ್ತೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಬೇರೆ IPOಗಳು ನೋಡೋಣ. ಎಕ್ಸಿಕಾಮ್ ಟೆಲಿಸಿಸ್ಟಮ್ಸ್ IPO ಈಗಾಗಲೇ ಓಪನ್ ಆಗಿದೆ ನಿನ್ನೆ, ಇವತ್ತು, ನಾಳೆ ಕೂಡ ಓಪನಿಂಗ್ ಇರುತ್ತೆ. ಸೊ ನೀವು ಇನ್ ಕೇಸ್ ಇಂಟ್ರೆಸ್ಟ್ ಇರೋ ಅಪ್ಲೈ ಮಾಡ್ಬೋದು. ಇದರ ಸಬ್ಸ್ಕ್ರಿಪ್ಷನ್ ಎಷ್ಟಾಗಿದೆ ಅಂತ ನೋಡೋದಾದ್ರೆ 30 ಟೈಮ್ಸ್ ಸಬ್ಸ್ಕ್ರಿಪ್ಷನ್ ಆಗಿದೆ ನೋಡ್ಬೋದು. ಓವರ್ ಆಲ್ 68 ಟೈಮ್ಸ್ ರಿಟೇಲ್ ಪೋರ್ಷನ್ ಅಲ್ಲಿ ಸಬ್ಸ್ಕ್ರೈಬ್ ಆಗಿದೆ. ಸೊ ಅಂದ್ರೆ 68 ಜನ ಅಪ್ಲೈ ಮಾಡಿದ್ರೆ ಒಬ್ರಿಗೆ ಸಿಗ್ಬೋದು ಅಷ್ಟೇ ಈ IPO ಎಕ್ಸಿಕಾಮ್ ಟೆಲಿಸಿಸ್ಟಮ್ಸ್. ಹಾಗೆ ಇದರ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಎಷ್ಟಿದೆ ಅಂತ ನೋಡೋದಾದ್ರೆ ಅಪ್ಡೇಟೆಡ್ ನೋಡಬಹುದು, 116% ಇದೆ. ಈಗ ನಿನ್ನೆ ನಾನು ವಿಡಿಯೋ ಕವರ್ ಮಾಡಿದಾಗ 126% ಇತ್ತು. 180 ರೂಪಾಯಿ ಇದ್ದಂತ ಪ್ರೀಮಿಯಂ 165 ಇಳಿದೆ. ಸ್ವಲ್ಪ ಮಾರ್ಕೆಟ್ ಅಲ್ಲಿ ನೆಗೆಟಿವ್ ಕಂಡೀಷನ್ ಬಂದ ತಕ್ಷಣ ಇಲ್ಲೂ ಕೂಡ ಡೌನ್ ಫಾಲ್ ಆಗಿದೆ. ಸೊ ಈ ರೀತಿ ಆಗ್ತಾ ಇರುತ್ತೆ ಚೇಂಜಸ್. ಸೊ ಹಾಗಾಗಿ ನಾವು ಆ ರಿಸ್ಕ್ ಅನ್ನು ಕೂಡ ತಿಳ್ಕೊಂಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕಾಗುತ್ತೆ ಯಾವುದೇ IPO ಗೆ ಅಪ್ಲೈ ಮಾಡುವಾಗ. ನೆಕ್ಸ್ಟ್ ಇನ್ನೊಂದು IPO ಕೂಡ ಓಪನ್ ಇದೆ, ಪ್ಲಾಟಿನಮ್ ಇಂಡಸ್ಟ್ರೀಸ್. ಸೊ ಇದರ ಸಬ್ಸ್ಕ್ರಿಪ್ಷನ್ ಎಷ್ಟಾಗಿದೆ ಅಂತ ನೋಡೋಣ. ಗೆಳೆಯರೆ ನೋಡಬಹುದು, ರಿಟೇಲ್ ಪೋರ್ಷನ್ ಅಲ್ಲಿ 25 ಟೈಮ್ಸ್ ಆಗಿದೆ, ಓವರ್ ಆಲ್ 22 ಟೈಮ್ಸ್ ಸಬ್ಸ್ಕ್ರಿಪ್ಷನ್ ಆಗಿದೆ. ಸೊ ಇಲ್ಲೂ ಕೂಡ ಭರ್ಜರಿ ರೆಸ್ಪಾನ್ಸ್ ಕಂಡು ಬಂದಿದೆ. ಯೂಶಲಿ ಏನಾಗುತ್ತೆ, ಎರಡು IPOಗಳು ಒಂದೇ ಸಮಯದಲ್ಲಿ ಬಂದ್ರೆ ಎಲ್ಲಿ ಜಾಸ್ತಿ ಪ್ರೀಮಿಯಂ ಇರುತ್ತೋ ಅಲ್ಲಿ ರಿಟೇಲರ್ಸ್ ಜಾಸ್ತಿ ಅಪ್ಲೈ ಮಾಡ್ತಾರೆ. ಸೊ ಇಲ್ಲಿ ಅದೇ ಆಗಿರೋದು, ಇಲ್ಲಿ 25 ಟೈಮ್ಸ್ ಇದೆ. ನಾವು ಈಗ ತಾನೇ ಎಕ್ಸಿಕಾಮ್ ನೋಡಿದ್ವಿ, 68 ಟೈಮ್ಸ್ ಇತ್ತು ಅಲ್ಲಿ. ಸೊ ಇಲ್ಲಿ 25 ಟೈಮ್ಸ್. ಯಾಕಂದ್ರೆ ಕೆಲವು ಸಲ ಏನಾಗುತ್ತೆ, ಎರಡು ಕಡೆ ಅಪ್ಲೈ ಮಾಡ್ಲಿಕ್ಕೆ ಹಣ ಇರೋದಿಲ್ಲ. ಸೊ ಹಾಗಾಗಿ ಒಂದ್ ಕಡೆ ಅಪ್ಲೈ ಮಾಡ್ತಾರೆ, ಯಾವ್ದಾದ್ರು ಒಂದ್ ಚೂಸ್ ಮಾಡ್ತಾರೆ.
ಅಬ್ವಿಯಸ್ಲಿ ಎಲ್ಲಿ ಪ್ರೀಮಿಯಂ ಜಾಸ್ತಿ ಇರುತ್ತೋ ಅಂತ ಚೂಸ್ ಮಾಡುವಂಥ ಸಾಧ್ಯತೆ ಇರುತ್ತೆ. ಹಾಗಾದ್ರೆ ಇದರ ಪ್ರೀಮಿಯಂ ಎಷ್ಟಿದೆ ಪ್ಲಾಟಿನಮ್ ಇಂಡಸ್ಟ್ರೀಸ್, ಅದನ್ನು ನಾವು ನೋಡೋದಾದ್ರೆ ನೋಡ್ಬೋದು, 53% ಟ್ರೇಡ್ ಆಗ್ತಿದೆ ಆಸ್ ಆಫ್ now. ಹಾಗೆ ನೇನೆ ನೋಡ್ಬೋದು, 98 ಇತ್ತು, ಇವತ್ತು 91ಕ್ಕೆ ಬಂದಿದೆ, ಡೌನ್ ಆಗಿದೆ. So market condition again impact ಅನ್ನ ಮಾಡುತ್ತೆ. ಆಸ್ ಆಫ್ now still ಒಳ್ಳೆ ಪ್ರೀಮಿಯಂ ಇದೆ. ನಾಳೆ ಕೂಡ ಟೈಮ್ ಇದೆ ಅಪ್ಲೈ ಮಾಡೋರಿಗೆ, ಇಂಟ್ರೆಸ್ಟ್ ಇರೋರು ಅಪ್ಲೈ ಮಾಡಬಹುದು. ಸ್ಟಿಲ್ ನಮ್ಮ ಟಾರ್ಗೆಟ್ ಬ್ಯಾಂಡ್ ಏನಿದೆ 25%, ಸೊ ಅದಕ್ಕಿಂತ ಜಾಸ್ತಿನೇ ಇದೆ ಮೂರು IPOಗಳು ಕೂಡ. ಸೊ ಇಲ್ಲೂ 53% ಇದೆ ಪ್ಲಾಟಿನಮ್ ಇಂಡಸ್ಟ್ರೀಸ್. ಹಾಗೆ ನಾವು ಎಕ್ಸಿಕಾಮ್ ಬಂದ್ರೆ ಇಲ್ಲಂತೂ 116% ಇದೆ. ಮುಕ್ಕ ಪ್ರೋಟೀನ್ಸ್ಗೆ ಬಂದ್ರೆ 60% ಇದೆ. ಸೊ ಮೂರು ಕಡೆ ಒಳ್ಳೆ ರೆಸ್ಪಾನ್ಸ್ ಇದೆ ಗ್ರೇ ಮಾರ್ಕೆಟ್ ಅಲ್ಲಿ. ಹಾಗಾಗಿ ಇಂಟ್ರೆಸ್ಟ್ ಇರೋರು ಅಪ್ಲೈ ಮಾಡಬಹುದು. ಬಟ್ ಈ ಒಂದು ವಾರದಲ್ಲಿ ಏನು ಬದಲಾವಣೆಗಳಾಗುತ್ತೆ ಮಾರ್ಕೆಟ್ ಅಲ್ಲಿ, ಅದ್ರ ಮೇಲೆ ಲಿಸ್ಟಿಂಗ್ ಡಿಪೆಂಡ್ ಆಗಿರುತ್ತೆ. ಬಟ್ ಏನಾಗುತ್ತೆ, 60, 70, 80% ಪ್ರೀಮಿಯಂ ಇದ್ದಾಗ ಅಟ್ಲೀಸ್ಟ್ 20% ಆದ್ರೂ ಲಾಭ ಆಗುವಂತ ಚಾನ್ಸಸ್ ಇರುತ್ತೆ. ಅದನ್ನ ನಾವು ಮನಸ್ಸಲ್ಲಿ ಇಟ್ಕೊಂಡು ಅಪ್ಲೈ ಮಾಡಬೇಕಾಗುತ್ತೆ ಅಷ್ಟೇ. ಬಟ್ ಆದ್ರೆ ಅದು ಫಿಕ್ಸ್ ಅಲ್ಲ. ಇಲ್ಲಿ ಯಾವುದೇ ರೀತಿಯ ಫಿಕ್ಸ್ ಇಲ್ಲ. 60% ಪ್ರೀಮಿಯಂ ಇದೆ ಅಂದ ತಕ್ಷಣ 60ಕ್ಕೆ ಆಗ್ಬೇಕು ಅಂತ ರೂಲ್ಸ್ ಇಲ್ಲ, ಅಥವಾ 50ಕ್ಕೆ ಆಗ್ಬೇಕು ಅಂತಾನೂ ಇಲ್ಲ, 80ಕ್ಕೆ ಆಗ್ಬೇಕು ಅಂತಾನೂ ಇಲ್ಲ. ಎಷ್ಟಕ್ಕೆ ಬೇಕಾದ್ರೂ ಆಗ್ಬೋದು, ಜಾಸ್ತಿನೂ ಆಗ್ಬೋದು, ಕಡಿಮೆನೂ ಆಗ್ಬೋದು. ಆ ಎಲ್ಲ ರಿಸ್ಕ್ ಇದ್ದೇ ಇರುತ್ತೆ. ಅದನ್ನ ಅರ್ಥ ಮಾಡ್ಕೊಂಡೆ ನಾವು ಮುಂದುವರಿಬೇಕಾಗುತ್ತೆ. ಬ್ಲೈಂಡ್ಲಿ 60% ಇದೆ ಅಂದ ತಕ್ಷಣ 60 ಆಗುತ್ತೆ ಅಂತ ಇಟ್ಕೊಳ್ಬಾರ್ದು. ಹಾಗೆ ತುಂಬಾ ಜನ ಭಾರತ್ ಹೈವೇಸ್ ಇನ್ವಿಟ್ ಬಗ್ಗೆ ಕೂಡ ಕೇಳ್ತಾ ಇದ್ದೀರಿ. ಭಾರತ್ ಹೈವೇಸ್ ನಾವು ಒಂದ್ಸಲ ಓಪನ್ ಮಾಡಿದ್ರೆ ಇದರಲ್ಲಿ ಗ್ರೇ ಮಾರ್ಕೆಟ್ ಅಲ್ಲಿ ಇನ್ನೂ ಟ್ರೇಡ್ ಆಗ್ತಾ ಇಲ್ಲ. ಸೊ ಇದು ಕೂಡ ಈಗಾಗಲೇ ಇವತ್ತು ಓಪನ್ ಆಗಿದೆ. ಸೊ ಇದರ ಸಬ್ಸ್ಕ್ರಿಪ್ಷನ್ ಸ್ಟೇಟಸ್ ಕೂಡ ನೋಡ್ಬಿಡೋಣ ಒಂದ್ಸಲ. ನೋಡ್ಬೋದು, 0.37 ಟೈಮ್ಸ್ ಸಬ್ಸ್ಕ್ರಿಪ್ಷನ್ ಆಗಿದೆ. ಇನ್ನೇನು ಅಷ್ಟು ದೊಡ್ಡ ಮಟ್ಟದ ರಿಯಾಕ್ಷನ್ ಬಂದಿಲ್ಲ ಇಲ್ಲಿ. ಹಾಗೆ ಇಲ್ಲಿ ರಿಟೇಲ್ ಪೋರ್ಷನ್ ಇಲ್ಲ. ನೀವು ಅಪ್ಲೈ ಮಾಡೋದಾದ್ರೆ ಅಪ್ಲೈ ಮಾಡ್ಬೋದು, ಆದ್ರೆ ರಿಸರ್ವೇಶನ್ ಏನಿಲ್ಲ, ಎಲ್ಲರಿಗೂ ಒಂದೇ ಇಲ್ಲಿ. ಸೊ ಆ ರೀತಿ ಇದೆ. ಗ್ರೇ ಮಾರ್ಕೆಟ್ ಅಲ್ಲಿ ನೋಡಬಹುದು, GMP of Bharat Highways InvIT IPO is not yet started. So ಇನ್ನು ಸ್ಟಾರ್ಟ್ ಆಗಿಲ್ಲ. ಸೊ ಇದು ರಿಸ್ಕ್ ಅಂತಾನೆ ಹೇಳ್ಬೋದು ಅಪ್ಲೈ ಮಾಡೋಕೆ. ಗೊತ್ತಿಲ್ಲ ಯಾವ ರೀತಿ ಲಿಸ್ಟಿಂಗ್ ಇರುತ್ತೆ ಅಂತ. ಸೊ ಉಳಿದ ಮೂರು IPOಗಳು ಚೆನ್ನಾಗಿದೆ ರೆಸ್ಪಾನ್ಸ್. ನೀವು ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬೋದು. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.